D K Shivakumar ಅವರು ನನಗೊಂದು ಸಂದೇಶ ಬಂದಿದೆ ಹೈಕಮಾಂಡ್ ಇಂದ, ಶೀಘ್ರದಲ್ಲೇ ಸಿಎಂ ಅವ್ರನ್ನ ನಮ್ಮನ್ನ ಬ- ದೆಹಲಿ ಕರೆಸ್ಕೊತಾ ಇದ್ದಾರೆ ಅಂತ ಹೇಳಿ ನನಗೊಂದು ಸಂದೇಶ ಬಂದಿದೆ ಅಂತ ಹೇಳಿ.
ಆಯ್ತು, ಅವ್ರನ್ನ ಕೇಳ್ಬೇಕು, ನಾವೇನು ಹೇಳೋದಿಲ್ಲ ಇದ್ರಾಗ. ಈಗ ನೋಡಿ, ಅವ್ರಿಬ್ರು ಕ್ಯಾಪ್ಟನ್ ಟಾಸ್ ಮಾಡಿದವ್ರು ಅವರು. ಹಚ್ಚಿತ್ ಬಿದ್ದೈತೆ, ಡಬ್ ಬಿದ್ದೈತೆ ನಮ್ಗೆ ಗೊತ್ತಿಲ್ಲ. ಅದು ಡೆಲ್ಲಿ ಪ್ರವೇಶ ಕೊಟ್ಲ ಮೈದಾನದಲ್ಲಿ ಆಗಿದೆ. ಇನ್ನು ಅಲ್ಲಿ ಅವ್ರನ್ನೇ ಕೇಳಬೇಕು. ನಾವ್ ಅಲ್ಲಿ ಇಲ್ಲ, ಕ್ಯಾಪ್ಟನ್ ಜಾಗದಾಗ ನಾವಿಲ್ಲ. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ಆವಾಗ ತಡ ಇರಕ್ಕಿಲ್ರಿ. ಇಬ್ರೇ ಇಬ್ರೇ ಅವರು ಟಾಸ್ ಆರಿಸಿದವರು. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ನೀವು ಕೇಳಿ ನೋಡಿ ಅವ್ರನ್ನೇ. ಹ್ಮ್ ಓಕೆ.
ಡಿ ಕೆ ಶಿವಕುಮಾರ್ ಅವರು ನನಗೊಂದು ಸಂದೇಶ ಬಂದಿದೆ ಹೈಕಮಾಂಡ್ ಇಂದ, ಶೀಘ್ರದಲ್ಲೇ ಸಿಎಂ ಅವ್ರನ್ನ ನಮ್ಮನ್ನ ಬ- ದೆಹಲಿ ಕರೆಸ್ಕೊತಾ ಇದ್ದಾರೆ ಅಂತ ಹೇಳಿ ನನಗೊಂದು ಸಂದೇಶ ಬಂದಿದೆ ಅಂತ ಹೇಳಿ.
ಆಯ್ತು, ಅವ್ರನ್ನ ಕೇಳ್ಬೇಕು, ನಾವೇನು ಹೇಳೋದಿಲ್ಲ ಇದ್ರಾಗ. ಈಗ ನೋಡಿ, ಅವ್ರಿಬ್ರು ಕ್ಯಾಪ್ಟನ್ ಟಾಸ್ ಮಾಡಿದವ್ರು ಅವರು. ಹಚ್ಚಿತ್ ಬಿದ್ದೈತೆ, ಡಬ್ ಬಿದ್ದೈತೆ ನಮ್ಗೆ ಗೊತ್ತಿಲ್ಲ. ಅದು ಡೆಲ್ಲಿ ಪ್ರವೇಶ ಕೊಟ್ಲ ಮೈದಾನದಲ್ಲಿ ಆಗಿದೆ. ಇನ್ನು ಅಲ್ಲಿ ಅವ್ರನ್ನೇ ಕೇಳಬೇಕು. ನಾವ್ ಅಲ್ಲಿ ಇಲ್ಲ, ಕ್ಯಾಪ್ಟನ್ ಜಾಗದಾಗ ನಾವಿಲ್ಲ. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ಆವಾಗ ತಡ ಇರಕ್ಕಿಲ್ರಿ. ಇಬ್ರೇ ಇಬ್ರೇ ಅವರು ಟಾಸ್ ಆರಿಸಿದವರು. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ನೀವು ಕೇಳಿ ನೋಡಿ ಅವ್ರನ್ನೇ. ಹ್ಮ್ ಓಕೆ.
ಡಿ ಕೆ ಶಿವಕುಮಾರ್ ಅವರು ನನಗೊಂದು ಸಂದೇಶ ಬಂದಿದೆ ಹೈಕಮಾಂಡ್ ಇಂದ, ಶೀಘ್ರದಲ್ಲೇ ಸಿಎಂ ಅವ್ರನ್ನ ನಮ್ಮನ್ನ ಬ- ದೆಹಲಿ ಕರೆಸ್ಕೊತಾ ಇದ್ದಾರೆ ಅಂತ ಹೇಳಿ ನನಗೊಂದು ಸಂದೇಶ ಬಂದಿದೆ ಅಂತ ಹೇಳಿ.
ಆಯ್ತು, ಅವ್ರನ್ನ ಕೇಳ್ಬೇಕು, ನಾವೇನು ಹೇಳೋದಿಲ್ಲ ಇದ್ರಾಗ. ಈಗ ನೋಡಿ, ಅವ್ರಿಬ್ರು ಕ್ಯಾಪ್ಟನ್ ಟಾಸ್ ಮಾಡಿದವ್ರು ಅವರು. ಹಚ್ಚಿತ್ ಬಿದ್ದೈತೆ, ಡಬ್ ಬಿದ್ದೈತೆ ನಮ್ಗೆ ಗೊತ್ತಿಲ್ಲ. ಅದು ಡೆಲ್ಲಿ ಪ್ರವೇಶ ಕೊಟ್ಲ ಮೈದಾನದಲ್ಲಿ ಆಗಿದೆ. ಇನ್ನು ಅಲ್ಲಿ ಅವ್ರನ್ನೇ ಕೇಳಬೇಕು. ನಾವ್ ಅಲ್ಲಿ ಇಲ್ಲ, ಕ್ಯಾಪ್ಟನ್ ಜಾಗದಾಗ ನಾವಿಲ್ಲ. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ಆವಾಗ ತಡ ಇರಕ್ಕಿಲ್ರಿ. ಇಬ್ರೇ ಇಬ್ರೇ ಅವರು ಟಾಸ್ ಆರಿಸಿದವರು. ಹೆಡ್ ಟೇಲು ನಮ್ಗೆ ಗೊತ್ತಿಲ್ಲ. ನೀವು ಕೇಳಿ ನೋಡಿ ಅವ್ರನ್ನೇ. ಹ್ಮ್ ಓಕೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.